ಕೆಚ್ಚಲು ಕೊಯ್ಯುವಂತ ಒಂದು ದಾರುಣವಾದ ವಿಕೃತಿ.
ಇಂಥ ಇಂಥ ರಾಕ್ಷಸಿ ಕೃತ್ಯ ಇದೆಯಲ್ಲ, ಈ ಸರ್ಕಾರ ಕೇಳ್ತೇನೆ, ಇವತ್ತು ನಿಮ್ಮ ಆಡಳಿತ ಅನ್ನೋದು ಎಲ್ಲಿಗೆ ಬಂದಿದೆ ಅಂತ ಹೇಳಿ. ಇಲ್ಲಿಯವರೆಗೆ ಮನುಷ್ಯರುಗಳನ್ನ ಕೊಲೆ ಮಾಡೋದು ನೋಡ್ತಾ ಇದ್ದೋ, ಮನುಷ್ಯರುಗಳನ್ನ ನೀವು ಮಾಡ್ತಾ ಇವತ್ತು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದೀರಿ. ಇವತ್ತು ನಮ್ಮ ಕಾಮಧೇನು ಅಂತೀವಿ, ನಾವು ದೇವರು ಅಂತ ಪೂಜಿಸ್ತೀವಿ, ಮಹಾಲಕ್ಷ್ಮಿ ಅಂತ ಪೂಜಿಸ್ತೀವಿ, ಹಾಲು ಕೊಡ್ತಕ್ಕಂಥ ಹಸುವನ್ನ ಕಾಮಧೇನು ಅಂತ ಕರಿತೀವಿ. ಅಂತ ಹಸುಗಳ ಕೆಚ್ಚಲನ್ನ ಕುಯ್ತಕ್ಕಂಥ ಹೀನ ಕೃತ್ಯ ಮಾಡ್ತಕ್ಕಂಥವ್ರು ಅವನಿಗೆ ಯಾವುದೇ ವರ್ಗಕ್ಕೆ ಸೇರಿರಲಿ, ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಇಂಥ ಹೇಯ ಕೃತ್ಯ ಮಾಡ್ತಕ್ಕಂಥ ಆ ಒಂದು ಮನಸ್ಸಿನ ವಿಕೃತ ಭಾವನೆ ಇಂಥವ್ರ ಬಗ್ಗೆ ಕಠಿಣವಾದಂಥ ನಿಲುವು ತೆಗೆದುಕೋಬೇಕು. ಪರಮೇಶ್ವರ್ ಅವ್ರು ಬೆಣ್ಣೆ ಮಾತಾಡಿದ್ರೆ ಆಗಲ್ಲ, ಬೆಣ್ಣೆ ಮಾತಾಡಿದ್ರೆ ಆಗಲ್ಲ. ನಿಮ್ಮ ಡಿನ್ನರ್ ಪಾರ್ಟಿ ಸ್ವಲ್ಪ ನಿಲ್ಲಿಸಿ, ಡಿನ್ನರ್ ಪಾರ್ಟಿ ನಿಲ್ಲಿಸಿ ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಇದನ್ನು ಸರಿಪಡಿಸ್ಲಿಕ್ಕೆ ಗಮನ ಕೊಡಿ. ಡಿನ್ನರ್ ಪಾರ್ಟಿ ಏನು ಎಲ್ಲೂ ಓಡೋಗಲ್ಲ.